ಹೆಣ್ಣು ಮಗುವಿನ ತಂದೆಯಾಗಿದ್ದರೆ ಗಿಣಿರಾಮ ಹಾಗೂ Ninagagi ಸೀರಿಯಲ್ಗಳಲ್ಲಿ ನಟಿಸಿ ಫೇಮಸ್ ಆದಂಥ ನಟ ಋತ್ವಿಕ್ ಅವರು. ಹೌದು, ಇದೀಗ ಮುದ್ದು ಮಗುವಿನ ಆಗಮನವಾಗಿದೆ, ಸಂಭ್ರಮ ಮನೆ ಮಾಡಿದೆ. ಅಭಿಮಾನಿಗಳ ಹತ್ರ ಒಂದು ವಿಚಾರವನ್ನ ತಿಳಿಸಿದ್ದಾರೆ. ಕಿರುತೆರೆಯಲ್ಲಿ ಗಿಣಿರಾಮ ಮೂಲಕ ಎಂಟ್ರಿ ಕೊಟ್ಟು ತುಂಬಾನೇ ಮನೆ ಮಾತಾದ್ರು. ಆ ಬಳಿಕ ಈಗ ಸದ್ಯಕ್ಕೆ Ninagagi ಅಂತ ಒಂದು ಧಾರಾವಾಹಿ ಬರ್ತಿದೆ. ಇದರಲ್ಲಿ ಹೀರೋ ಆಗಿ ತುಂಬಾ ಚೆನ್ನಾಗಿ ಋತ್ವಿಕ್ ಅವರು ನಟಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಈ ಒಂದು ಧಾರಾವಾಹಿ. ಈ ಒಂದು ಧಾರಾವಾಹಿಯ ಮೂಲಕ ಮನೆ ಮಾತಾಗಿದ್ರು. ಸೊ ಇದೀಗ ಋತ್ವಿಕ್ ಮತ್ತೆ ಸುಮನಾ ದಂಪತಿ ಅದ್ಭುತವಾದಂಥ ದಿವಸ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿವಸ ಒಂದು ಮುದ್ದಾದ ಹೆಣ್ಣು ಮಗು ರಾಧಾ ಆಗಮನ ಆಗಿದೆ ಅಂತ ಹೇಳ್ಬೋದು. ಮಗುವನ್ನ ಕೈಯಲ್ಲಿ ಹಿಡಿದು ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ, ಬಹಳ ಖುಷಿಯಾಗಿದ್ದಾರೆ. ಒಂದು ವಿಚಾರವನ್ನ ಫ್ಯಾನ್ಸ್ಗಳ ಹತ್ರ ಕೂಡ ಶೇರ್ ಮಾಡ್ಕೋತಾರೆ. ಇತ್ತೀಚೆಗೆ ತುಂಬಾ ಚೆನ್ನಾಗಿ ಪತ್ನಿಯ ಒಂದು ಸೀಮಂತ ಕಾರ್ಯಕ್ರಮವನ್ನು ಕೂಡ ಮಾಡಿದ್ರು. Ninagagi ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತು, ಉತ್ತಮವಾದಂಥ TRP ಕೂಡ ಇದೆ. ಹಲವಾರು ತಾರೆಯರು ಇದರಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅದ್ಭುತವಾದಂಥ ಧಾರಾವಾಹಿ ನಿನಗಾಗಿಯಲ್ಲಿ ಒಂದು ಅದ್ಭುತ ಪಾತ್ರವನ್ನ ಮಾಡುತ್ತಾ ಅದಕ್ಕೆ ಜೀವವನ್ನ ತುಂಬಿಸಿದ್ದಾರೆ ಅಂತ ಹೇಳ್ಬೋದು ಋತ್ವಿಕ್ ಅವರು. ಸೊ ನೀವು ಕೂಡ ಅವರಿಗೆ ತಪ್ಪದೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.